ಮಹಾತ್ಮರ ಜಯಂತಿಗಳು ಜಾತ್ಯತೀತವಾಗಿ ಆಚರಿಸಲ್ಪಡಬೇಕು: ಶ್ರೀಮತಿ ಜಿ ಯಶೋಧಾ ಪ್ರಕಾಶ್. ಮಹಾತ್ಮರ ಜಯಂತಿಗಳನ್ನು ಜಾತ್ಯತೀತವಾಗಿ ಆಚರಿಸುವ ಅಗತ್ಯವಿದೆ ಎಂದು ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವನಗರದ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಜಗಜ್ಯೋತಿ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಬಸವಣ್ಣನವರ ಜೀವನ ಮತ್ತು ಸಂದೇಶಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಬಸವಣ್ಣನವರ ಕಾಯಕ ತತ್ವ, ಸಮ ಸಮಾಜ ನಿರ್ಮಾಣದ ಪರಿಕಲ್ಪನೆ, ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾದರೂ ಕೂಡ ಅವರ ಸರಳ ವ್ಯಕ್ತಿತ್ವ ಮತ್ತು ಸಾವಿರಾರು ವಚನಗಳ ರಚನೆಯ ಮೂಲಕ ಸುಸ್ಥಿರ ಸಮಾಜದ ನಿರ್ಮಾಣದಲ್ಲಿ ಅವರ ಸಂದೇಶಗಳು ಪ್ರಸ್ತುತವಾಗಿವೆ ಎಂದರು. ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡಿದ ಮಹಾತ್ಮರ ಜಯಂತಿಗಳನ್ನು ಕೇವಲ ಒಂದು ಸಮುದಾಯ ಅಥವಾ ಜಾತಿ ವರ್ಗಕ್ಕೆ ಸೀಮಿತಗೊಳಿಸದೆ ಸಾಮುದಾಯಿಕವಾಗಿ ಆಚರಿಸಲ್ಪಡುವಂತಾಗಬೇಕು ಅಂತ ಕರೆ ನೀಡಿದರು. ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಸಿದ್ದಾಪುರ ಅವರು ಬಸವಣ್ಣನವರ ಜೀವನ ಮತ್ತು ವಚನಗಳ ಪ್ರಸ್ತುತಿಯ ಬಗ್ಗೆ ಮಾತನಾಡಿ, ಜಗತ್ತಿನಲ್ಲೇ ಪ್ರಥಮ ಸಂಸತ್ತು ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಅನುಭವ ಮಂಟಪವನ್ನು ರಚಿಸುವ ಮೂಲಕ ಸರ್ವ ಜನಾಂಗದ ಶರಣ ಶರಣೆಯರ ಅನುಭವಗಳ ಅಭಿವ್ಯಕ್ತಿಗೆ ಮುಕ್ತ ವಾತಾವರಣ ನಿರ್ಮಿಸಿದರು. ಬಸವಣ್ಣನವರ ಕ್ರಾಂತಿಕಾರಕ ಹೆಜ್ಜೆಗಳು ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಜಾತಿ ವ್ಯವಸ್ಥೆ ಸೇರಿದಂತೆ ಇತರೆ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಯ ಉದ್ದೇಶವನ್ನು ಹೊಂದಿದ್ವು. ಆದ್ದರಿಂದ ಬಸವಾದಿ ಶಿವಶರಣರ ವಚನಗಳನ್ನು ಅಧ್ಯಯನ ಮತ್ತು ಅನುಸಂಧಾನ ಮಾಡಬೇಕು ಅಂತ ತಿಳಿಸಿದರು. ಬಸವ ಜಯಂತಿಯ ಪ್ರಯುಕ್ತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಎಂ ಗೀತಾ ನಾಗರಾಜ್ ಅವರು ಬಸವಣ್ಣನವರ ಕುರಿತು ಭಜನೆಗಳನ್ನು ಹಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ ಮತ್ತು ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ಪ್ರೇಮಲೀಲಾ ರಾಮಣ್ಣ, ಜಯಶೀಲಮ್ಮ, ಶೈಲಜಾ ಶ್ರೀನಿವಾಸ್, ಪಿ ಎಸ್ ಮಾಣಿಕ, ಸತ್ಯನಾರಾಯಣ್, ಕೃಷ್ಣ ವೇಣಿ, ವೆಂಕಟೇಶ್, ರಶ್ಮಿ, ರಮೇಶ್, ವಿಜಯಲಕ್ಷ್ಮಿ, ಶಾರದಮ್ಮ, ಸಂಗೀತ ವಸಂತಕುಮಾರ್, ಭ್ರಮರಾಂಬ, ಗೀತಾಲಕ್ಷ್ಮಿ, ಯುಕ್ತ, ನಿಖಿಲೇಶ್ ಯಾದವ್ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಸದ್ಗುರು ಬಸ
ಮಾಡುವರಯ್ಯ ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ, ಉಳ್ಳವರು ಶಿವಾಲಯ, ಉಳ್ಳವರು ಶಿವಾಲಯ ಮಾಡುವರಯ್ಯ.
ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ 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 ನಾಮಾಮೃತ ತುಂಬಿ, ನಾಮಾಮೃತ ತುಂಬಿ, ನಾಮಾಮೃತ ತುಂಬಿ.
ಚಿಂತೆ ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ಯಮಗೆ ನಮ್ಮ ಕೂಡಲ ಸಂಗಮ ದೇವರ ಚಿಂತೆ, ಯಮಗೆ ನಮ್ಮ ಕೂಡಲ ಸಂಗಮ ದೇವರ ಚಿಂತೆ, ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇಂದ್ರಿಯಾಣಾಮಧಿಷ್ಠಾತ್ರಿ ಭೂತಾನಾಂ ಚಾಖಿಲೇಶು ಯಾ ಭೂತೇಷು ಸತತಂ ತಸ್ಮೈ ವ್ಯಾಪ್ತಿದೇವ್ಯೈ ನಮೋ ನಮಃ. ಚಿತಿರೂಪೇಣ ಯಾ ಕೃತ್ಸ್ನಮೇತದ್ವ್ಯಾಪ್ಯ ಸ್ಥಿತಾ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ನಮಸ್ತಸ್ಯೈ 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 ನಮೋ ನಮಃ. ನಮಸ್ತಸ್ಯೈ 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 ನಮೋ ನಮಃ.
ಸರ್ವರ ಕಣ್ಮಣಿ ಶರ ಧರಗುತ್ತಾರ ಶ್ರೀ ಗುರುಚೂಡಾಮಣಿ ಧರ್ಮದ ದಿನಮಣಿ ಶರ್ವ ಶರಣರ ಕಣ್ಮಣಿ ಧರಗುತ್ತರ ಶ್ರೀ ಗುರುಚೂಡಾಮಣಿ ದೀನದಲಿತರ ಬಾಳಿನ ಶುಭ ಕಣಿ ದೀನದಲಿತರ ಬಾಳಿನ ಶುಭ.
ಕಣಿ ಆಶ್ರಯ ರಕ್ಷಕ ಚನ್ನ ಪರುಷರಮಣಿ ಬಸವಧರೆಗೆ ಬಂದ, ಜೋ ಜೋ ಬಸವಧರೆಗೆ ಬಂದ, ಬಸವಧರೆಗೆ ಬಂದ, ಜೋ ಜೋ ಬಸವಧರೆಗೆ ಬಂದ.
ಜಾತವೇದ ಮುನಿಗಳು ಬಂದು ಅವ್ರ ಕಿವಿಯಲ್ಲಿ ಹೇಳಿ ಭಸ್ಮ ಹಚ್ಚಿದ ಮೇಲೆ ಅವ್ರ ಮಾತು ಬರುತ್ತೆ, ಕಿವಿನೂ ಕಣ್ಣು ಬಿಡ್ತಾರೆ, ಮಾತು ಆಡ್ತಾರೆ, ಅಳುತ್ತೆ ಮಗು. ಸ್ವಲ್ಪ ದಿನ ಆದಮೇಲೆ ಅದು ಬೆಳೆಯುತ್ತೆ. ಈಗ ಒಂದು ಆರು ವರ್ಷದ ಮಗು ಆಗಿದ್ದಾನೀಗ. ಆವಾಗೆಲ್ಲ ಬ್ರಾಹ್ಮಣಂದ್ರಲ್ಲಿ ಇದು ಮಾಡಬೇಕು, ಇದೇನು ಉಪನಯನ, ಜನಿವಾರ ಧರಿಸ್ತಾರೆ.
ಜನಿವಾರ.
ಆಗ ಮತ್ತೆ ಮಗನಿಗೆ ಮಾಡಬೇಕು ಅಂತ ಅವರೆಲ್ಲ ವ್ಯವಸ್ಥೆ ಮಾಡಿದ್ರು. ಈಗ ಆರು ವರ್ಷ ಅಥವಾ ಏಳನೇ ವರ್ಷ ಈಗ ಬಸವಣ್ಣವ್ರಿಗೆ. ಆಗ ಜ ಆಗ ಕೇಳ್ತಾನೆ, ಬ ಬಾಲಕ ಇರ್ತಾನಲ್ಲ ಅವನು ಕೇಳ್ತಾನೆ ಅಪ್ಪ ಅಮ್ಮನ, ಅಕ್ಕನಿಗೆ ಜನಿವಾರ ಹಾಕಿಲ್ವಲ್ಲ, ಅಕ್ಕನಿಗೆ ಉಪನಯನ ಮಾಡಿಲ್ವಲ್ಲ, ನನಗೆ ಯಾಕೆ ಮಾಡ್ತೀರಿ ಅಂತ. ಅಕ್ಕ ನನಗಿಂತ ಎಷ್ಟೋ ದೊಡ್ಡವಳಿದ್ದಾಳೆ. ಇಲ್ಲ, ಗಂಡು ಮಕ್ಕಳಿಗೆ ನಮ್ಮ ಧರ್ಮ ಸಂಸ್ಕಾರದ ಪ್ರಕಾರ ಗಂಡು ಮಕ್ಳಿಗೆ ಅದನ್ನೆಲ್ಲ ಮಾಡಬಾರ್ದು, ಮಾಡಲ್ಲ. ಗಂಡು ಬೇರೆ ಹೆಣ್ಣು ಬೇರೆ ಅಂತ ನೀವು ಹೇಳ್ತೀರಾ, ಎಲ್ಲ ಒಂದೇ ಅಲ್ವಾ? ಆಗ್ಲೇ ಅವನ ಮನ್ಸಲ್ಲಿ ಉಟ್ಬಿಡುತ್ತೆ. ಸಣ್ಣ ಆರು ವರ್ಷದ ಬಾಲಕ ಅವನು ಅವನ ಮನ್ಸಿನಾಗ ಅವಾಗಲೇ ಉಟ್ಬಿಡುತ್ತೆ, ಬೇಡ ಇದು ಯಾವುದು ಬೇಡ, ಅಕ್ಕನಿಗೆ ಮಾಡ್ದಲ್ಲ ನಾನು ಯಾವುದೇ ಉಪನಯನ ಸಂಸ್ಕಾರ ನಾನು ಮಾಡಿಸ್ಕೊಳ್ಳಲ್ಲ, ನನಗೆ ಬೇಡ ಅಂತ ಹೇಳಿ ಆಗ್ಲೇ ಅಪ್ಪ ಅಮ್ಮನ ಮಾತುಗೂ ಬೆಲೆ ಕೊಡದೆ ಬಿಟ್ಕೊಟ್ಟು ಕೂಡಲ ಸಂಗಮಕ್ಕಂತ ನಡ್ಕೊಂಡ ಹೋಗ್ಬಿಡ್ತಾನೆ ಆ ಹುಡುಗ. ಬಸವನ ಬಾಗೆಯಿಂದ ಬಾಗೇವಾಡಿಯಿಂದ ಕೂಡಲ ಸಂಗಮಕ್ಕೆ. ಅಲ್ಲಿ ಜಾತವೇದ ಮುನಿಗಳು ಇರ್ತಾರೆ, ಅವರು ಋಷಿ ಅರ್ಧಕ್ಕೆ ಬಿಟ್ಟು ಹೊರಟು ಹೋದರು. ಅವರು ಬಡಿಸಿದರೆ ತಮಗೆ ಮೈಲಿಗೆಯಾಗುತ್ತದೆ ಎಂದು, ಊಟವನ್ನು ಅರ್ಧಕ್ಕೆ ಬಿಟ್ಟು ಹೋಗಬಾರದು ಎಂದು ಶ್ರೀಮಾತೆಯವರು ಇತರರು ಅವರನ್ನೆಲ್ಲ ಬಗೆ ಬಗೆಯಾಗಿ ವಿನಂತಿಸಿಕೊಂಡರು. ಆದರೆ ಆ ಬ್ರಾಹ್ಮಣರು ಕೇಳಲಿಲ್ಲ. ಅಷ್ಟೇ ಅಲ್ಲ, ಗ್ರಾಮದ ನ್ಯಾಯಸ್ಥರೆಲ್ಲ ಸೇರಿ ಈಗಾದ ಪ್ರಮಾದಕ್ಕೆ ಕಾಳಿಮಾವನೇ ಹೊಣೆಗಾರನೆಂದು ತೀರ್ಮಾನಿಸಿ ಅವನಿಂದ ಇಪ್ಪತ್ತೈದು ರೂಪಾಯಿ ದಂಡವನ್ನು ಬೇರೆ ವಸೂಲು ಮಾಡಿದರು. ಅಂತೂ ಜಗದ್ಧಾತ್ರಿಯ ಪೂಜೆಯ ಉತ್ಸವ ಮುಗಿಯಿತು. ಒಂದು ವರ್ಷ ಜಗದ್ಧಾತ್ರಿ ಪೂಜೆ ನಡೀತಾ ಐತೆ. ಆ ಟೈಮಲ್ಲಿ ನಡೆದ ಸಂದರ್ಭ ಇದು. ಎಲ್ಲರೂ ಪೂಜೆ ಎಲ್ಲ ಆದ್ಮೇಲೆ ಪ್ರಸಾದಕ್ಕೆಲ್ಲರೂ ಕೂತಿದ್ದಾರೆ. ಕೂತಾಗೆ ಶ್ರೀಮಾತೆ ತಮ್ಮ ಕಾಳಿ ಮಾವ ಅಂದ್ರೆ ಆತ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ದಾನೆ. ಆ ಪೂಜೆ ಸ ಊಟದ ಪಂಕ್ತಿನಲ್ಲಿ ಎಲ್ಲರೂ ಕೂತಿದ್ದಾರೆ, ಸಾಧು ಸಂತರು ಬ್ರಾಹ್ಮಣರು ಅವರು ಎಲ್ಲರೂ. ಆ ಸಾಧುಗಳು ಬ್ರಾಹ್ಮಣ್ಸ್ ಅಲ್ಲ ಅವರು, ಈತ ಬ್ರಾಹ್ಮಣ ಅಲ್ಲ, ಶ್ರೀಮಾತೆಯವ್ರ ತಮ್ಮ. ಅವನು ಎಲ್ಲರಿಗೂ ಊಟಕ್ಕೆ ಬಡಿಸಿದ್ರೆ ಆ ಸ್ವಂತ ತಮ್ಮ ಶ್ರೀಮಾತೆಯವರು ನಾಲ್ಕು ಜನ ತಮ್ಮಂದ್ರು.
ಸ್ವಂತ ತಮ್ಮನ? ಯಾಕೆ ಬಾವ್ ಬ್ರಾಹ್ಮಣ ಯಾಕೆ ಬಾವ?
ಅದಕ್ಕೆ ನಿಷಿದ್ಧ ಮಾಡ್ತೀವಿ. ಯಾವ ಕೈನೂ ಬೇರೆ ಅಲ್ಲ, ಎಡಗೈನೂ ಒಂದೇ ಬಲಗೈನೂ ಒಂದೇ, ಹೆಣ್ಣು ಒಂದೇ ಗಂಡು ಒಂದೇ, ಎಲ್ಲಾ ಜಾತಿಗಳು ಒಂದೇ ಅಂತಾನೆ ಬಸವಣ್ಣರು ಇದ್ರಲ್ಲಿ ಇಟ್ಕೊಂಡು ನಮ್ಮ ಇಷ್ಟಲಿಂಗ ನಾವು ಅಲ್ಲ, ನಮ್ಮದ್ರಲ್ಲಿ ನಾವು ಲಿಂಗಾಯತಿದೀವಲ್ಲ, ಅದೇ ನಾ ಅದೇ ಹೇಳ್ತೀನಿ, ಅದೇ ಜಾತಿ ಹೇಳ್ತಿದ್ದೀನಿ, ಮಾಡ್ತೀರಾ.
ಹೇಳ್ತಿರೋದೇನು ಮಾಡ್ತಿರೋದೇನು ಇದೇ.
ಅಲ್ಲಿ ಬಂದ್ಬಿಡತ್ತೆ.
ನಾವು ಇಷ್ಟಲಿಂಗ ಕಟ್ಕೊಂಡಿರ್ತೀವಲ್ಲ, ಆ ಇಷ್ಟಲಿಂಗ ಇದ್ರ ಎಡಗೈಯಲ್ಲಿ ಇಟ್ಕೊಂಡೇ ನಾವು ಪೂಜೆ ಮಾಡೋದು ಯಾವಾಗ್ಲೂ. ಅದಕ್ಕೆ ಅಂತ ಒಂದು ಸ್ಥಾನ ಎಡಗೈ ಅಂತ ನಾವು ಎಷ್ಟು ನಿಷಿದ್ಧ ಮಾಡ್ತೀವೋ ಅದಕ್ಕಷ್ಟು ಒಂದು ಪ್ರಮುಖವಾದ ಮಹತ್ವದ ಸ್ಥಾನ ಕೊಟ್ಟಿದ್ವಿ. ಇದರಲ್ಲೇ ನಾವು ಹಿಂಗೆ ನೋಡ್ಕೊಂಡೆ ನಾವು ಲಿಂಗ ಅದೇ ಓಂ ನಮಃ ಶಿವಾಯ ಮಂತ್ರ ನಮಗೆ ನಮಗೆ ಗುರುಗಳು ಕೊಟ್ಟಿರ್ತಾರಲ್ಲ ಅದೇ ಮಂತ್ರನೇ ನಾವು ಹೇಳ್ಕೋಬೇಕು. ಬಸವಣ್ಣರು ಎಲ್ಲರಿಗೂ ಹೇಳಿದ್ದು ಇದೆ, ನೀನು ಲಿಂಗನೇ ಕಟ್ಕೋ, ನೀನು ಆ ಜಾತಿ ಈ ಜಾತಿ ಅಂತ ಹೇಳಿಲ್ಲ. ಅದು ಒಂದು ಗೋಲಾಕಾರ ಬ್ರಹ್ಮಾಂಡದಲ್ಲಿ ಬ ಭಗವಂತನ ಕಾಣು ಅಷ್ಟೇ ಹೇಳಿದ್ದು ಭಗವಂತ ಬಸವಣ್ಣನವರು. ಅದನ್ನ ನಾವು ಬೇರೆ ಬೇರೆ ಏನೇನೋ ಅರ್ಥಗಳು ಕಲ್ಪಿಸ್ಕೊಂಡು ಏನೇನೋ ಮಾಡಕ್ ಹೋಗ್ತೀವಿ.
ಬಾರ್ದು, ಅವರನ್ನ ಆದರದಿಂದ ಕಾಣ್ಬೇಕು ಅಂತ ಯಾರು ಬಸವಣ್ಣವರು ಹೇಳ್ತಾರೆ. ತನ್ನ ಬಣ್ಣಿಸಬೇಡ, ತನ್ನನ್ನು ತಾನು ಬಣ್ಣಿಸ್ಕೊಳ್ಬಾರ್ದು, ಹೊಗಳ್ಕೊಳ್ಬಾರ್ದು. ನಾವು ಎಷ್ಟೋ ಸತಿ ನಾವು ನಾನೇ ಶ್ರೇಷ್ಠ, ನಾನ್ ನಾನ್ ಬಹಳ ದೊಡ್ಡ ಸೇವೆ ಮಾಡ್ತಾ ಇದ್ದೀನಿ, ನಾನು ಹಂಗೆ ಹಿಂಗೆ ಅಂದ್ರೆ ತಮ್ಮಂತ ಅಂದ್ರೆ ತಾನೇನೂ ಅಲ್ಲ, ಶೂನ್ಯ ಆಗ್ಬೇಕು ಭಗವಂತನ ಮುಂದೆ. ನಾ ತಾನೇನೂ ಅಲ್ಲ, I am zero, you are hero ಅಂತ. ಅಂದ್ರೆ ನಾನು ಸೊನ್ನೆ, ನೀನೇ ಸೊನ್ನೆ ಅಂತ. ನಾನು ಭಗವಂತನ ಮುಂದೆ ಏನೂ ಅಲ್ಲ ಅಂದ್ರೆ ನಾವು ಆಧ್ಯಾತ್ಮ ಇರ್ಬೋದು, ಯಾವುದೇ ಇರ್ಬೋದು, ತಾನು ಏ-, ತನ್ನ ತನವನ್ನ ಕಳ್ಕೋಬೇಕು. ತಾನೇನೂ ಅಲ್ಲ, ತಾನು ಎಲ್ಲವನ್ನು ಮಾಡಿದ್ರು ತಾನು ತಾನೇನೂ ಮಾಡಿಲ್ಲ ಅನ್ನೋ ಭಾವನೆಯಿಂದ ಇರ್ಬೇಕು. ಇನ್ನೊಬ್ಬರ ಮುಂದೆ ತನ್ನನ್ನು ತಾನು ಹೊಗಳ್ಕೋಬಾರ್ದು, ತನ್ನನ್ನ ಬಣ್ಣಿಸ್ಕೊಳ್ಬಾರ್ದು ಅಂತ ಬಸವಣ್ಣ ಹೇಳ್ತಾರೆ. ನಾವು ಅವಾಗ ಅವೆಲ್ಲ ಮಾಡ್ತಾ ಹೋದಾಗ ನಮ್ಗೆ ಅಹಂಕಾರ ಬರುತ್ತೆ, ನಾವು ಅಧಪತನಕ್ಕೆ ಗುರಿ ಆಗ್ತೀವಿ. ಇದಿರ ಅಳಿಯಲು ಬೇಡ, ಇತರರನ್ನ ಅಳಿಯಬಾರ್ದು, ಟೀಕೆ ಮಾಡಬಾರ್ದು. ಈ ಏಳು ಪಾತಕಗಳನ್ನ ಮಾಡದೇ ಇದ್ರೆ ಮಾನವ ಸಮಾಜ ಬಹು ಸುಂದರವಾಗುವಂಥದ್ದು. ಇವೆಲ್ಲ ಹೇಳಕ್ ಬಹಳ ಸುಲಭ ಅನ್ಸುತ್ತೆ, ಕೇಳಕ್ ಬಹಳ ಸುಲಭ ಅನ್ಸುತ್ತೆ. ಒಂದೊಂದ್ ಒಂದೊಂದ್ ಪಾಲನೆ ಮಾಡಕ್ ಅದಕ್ಕೆ ಆ ಕೇಶವ ಚಂದ್ರಸೇನ ಹತ್ರ ಹೋದಾಗ ಅಥವಾ ಆ ಕೇಶವ ಚಂದ್ರಸೇನ ಬಂದಾಗ ರಾಮಕೃಷ್ಣರು ಆ ರಾಮಕೃಷ್ಣರಿಗೆ ಆ ಕೇಶವ ಚಂದ್ರಸೇನ ನಮಸ್ಕಾರ ಮಾಡಿದ್ರೆ ರಾಮಕೃಷ್ಣರು ಇನ್ನ ಅವನಿಗೆ ಹಿಂಗೆ ಬಗ್ಗಿ, ಅವನಿಗೆ ಅವನು ಎಷ್ಟು ಬಗ್ಗಿದ್ನು ಅದಕ್ಕಿಂತ ಅದಕ್ಕಿಂತ ಜಾಸ್ತಿ ಬಗ್ಗಿ ಜನ ಹಿಂಗ್ ಪೂರ್ತಿ ಹಿಂಗ್ ಬಗ್ತಿದ್ರು.
ಬಗ್ಗೆ ನಮಸ್ಕಾರ.
ಅಂದ್ರೆ ಎಷ್ಟು ವಿನಯ ಇದೆ ಅವ್ರಿಗೆ. ಇದು ನಮ್ಮಂತ ಕೆಲವರು ಸ್ವಾಮೀಜಿಗಳು ನೋಡ್ಬೇಕು, ಹಂಗೆ ಎಷ್ಟ್ ಹೆಂಗೆ ಎಷ್ಟು ಎಲ್ಲ ಎಷ್ಟೊಂದ ಮಾಡ್ತಿರ್ತಾರೆ ನೋಡ್ಬೇಕು. ಅವರೆಲ್ಲ ಅವರೆಲ್ಲ ತರ ಪಾರ್ಸಲಿಟಿ ತೋರ್ಸ್ಕೊಂತ ಇರ್ತಾರೆ. ನನಗೆ ಇಂಥದೇ ಚೇರ್ ಬೇಕು, ಇಂಥದೇ ಆಸನ ಬೇಕು, ನನಗೆ ಇಂಥದೇ ಅಭಿಷೇಕ ಬೇಕು, ಕೈ ಹತ್ತು ಬೆರಳಿಗೆ ಹತ್ತು ಉಂಗುರ, ಆ, ಒಂದ್ ಅರ್ಧ ಕೆ ಜಿ ಚಿನ್ನ ಚಿನ್ನ ಬಂಗಾರ.
ವಿಶ್ವ ವಿಶ್ವ ಪೂಜಾರಿಗಳು
ಹ್ಮ್ ದೇವ್ರಿಗೆಲ್ಲ ಬೇಕಾ? ನಾವು ಪ್ರಶ್ನೆ ಮಾಡ್ಕೋಬೇಕು. ಸ್ವಾಮೀಜಿಗಳಂದ್ರೆ ಹಿಂಗ, ಸ್ವಾಮೀಜಿ ಸನ್ಯಾಸಿಗಳಂದ್ರೆ ಏನು?
ಬೆಂಗಳೂರಾಗೆಲ್ಲ ಸ್ವಾಮಿಯರೆಲ್ಲ ಹಂಗೆ
ಹ್ಮ್ ಎಷ್ಟು ಸರಳವಾಗಿ ಬದುಕು. ರಾಮಕೃಷ್ಣರದು ಒಂದೊಂದ್ ಅಲ್ಲ, ಅವರೊಬ್ಬ ಗೃಹಸ್ಥರಾಗಿ ಒಂದೇ ಒಂದು ಪಂಚೆ ಇಷ್ಟೇ, ಒಂದೇ ಒಂದು ಪಂಚೆ.
ಚೆನ್ನಾಗಿ ಹಾಕೊಂತಾರೆ.
ಆ ಶ್ರೀಮಾತರಿಗೆ ಅರ್ಲ ಹಾಕೊಂಡ್ಲಿಕ್ಕೆ ಒಂದ್ ಸೀರೆ ಇಲ್ಲ ಒಳ್ಳೇದು, ಅವ್ರು ಅರ್ಧದ್ದ ಹಾಕೊಂತಿದ್ರು. ಈಗಿನ ಸ್ವಾಮೀಜಿಗಳು ನೋಡ್ಬೇಕು, ಏನು ಐಷಾರಾಮಿ ಜೀವನ.
ಮೊನ್ನೆ ಆಶ್ರಮಕ್ಕೆ ಒಬ್ರು ಸ್ವಾಮಿಯವ್ರು ಬಂದಿದ್ರು, ಹತ್ತು ಬೆಳಗತ್ತು ಉಂಗುರ, ಕುತ್ತಿಗೆ ತುಂಬ ಸರ, ನೋಡಪ್ಪ ಅವತ್ತು.
ಅಬ್ಬಬ್ಬಬ್ಬ. ನಾವು ಅಂತರಿಗೂ ಕೈ ಮುಗಿತೀವಿ.
ನಾ ಅದೆಲ್ಲ ಮಾಡ್ಕೊಟ್ಟು ಮ್ಯಾಕ್ ಬಂದೆ.
ನುಡಿದರೆ ಮುತ್ತಿನ ಹಾರ.
ನಾನು ಅವ್ರಿಗೆ ಕೊಟ್ಟು ಮೇಲೆ ಬಂದೆ.
ಹಾಂ, ಅಂದ್ಕೊಂಡು ನಾನು ಇದು ಮಾತಾಜಿಗೆ ಪ್ರವಚನ ಮಾಡ್ತಿದ್ದಾರಲ್ಲ.
ಎಲ್ಲ ಕೆಳಗಡೆ ಹಾಕೊಂಡು ತಗೊಂಡು ಬಂದಿದ್ದೆ.